ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel. ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಯಾರ್ಯಾರೆಲ್ಲ ನಾನು ಇವಾಗ ಡಿಸ್ಪ್ಲೇ ಮೇಲೆ ಶೋ ಆಗ್ತಿರುವಂತಹ ಮೊಬೈಲ್ಗಳನ್ನ ಯಾರ್ಯಾರೆಲ್ಲ ಯೂಸ್ ಮಾಡ್ತಿದ್ದೀರಾ, ದಯವಿಟ್ಟು ನಿಮಗೊಂದು ಅಲ್ಟಿಮೇಟ್ ಅಪ್ಡೇಟ್ ಬಂದಿದೆ. ಇದು ಇಡೀ ಯಾರ್ಯಾರು ಇಡೀ ನಮ್ಮ ಇಂಡಿಯಾದಲ್ಲೇ ಯಾರ್ಯಾರು ಮೊಬೈಲ್ಗಳನ್ನ ಯೂಸ್ ಮಾಡ್ತಾರೋ ಯಾವ ಮೊಬೈಲ್ಗೂ ಕೂಡ ಬಂದಿರದಂತಹ ಅಪ್ಡೇಟ್ ಇಲ್ಲಿ ತೋರಿಸ್ತಿರುವಂತಹ ಮೊಬೈಲ್ಸ್ಗಳಿಗೆ ಬಂದಿದೆ. ಆ ಒಂದು ಅಪ್ಡೇಟ್ ಏನು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು youtubechannel ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಮತ್ತು ಆದಷ್ಟು ಈ ಅಪ್ಡೇಟ್ನ ನಿಮ್ಮ ಮೊಬೈಲ್ನಲ್ಲಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಮೇನ್ ಟಾಪಿಕ್ ಏನಪ್ಪ ಅಂತಂದರೆ, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ, ಈ ಮೊಬೈಲ್ಗಳನ್ನು ಯೂಸ್ ಮಾಡ್ತಾ ಇದ್ದರೆ ನಿಮಗೆ ಒಂದು ಸೂಪರ್ ಅಪ್ಡೇಟ್ ಅಂತ ವಿಡಿಯೋ ಹಾಕಿದ್ದೀನಿ ಅಲ್ವಾ. ಇಲ್ಲಿ Android 15 ಇವಾಗ ಪ್ರತಿಯೊಬ್ಬರು ಮೊಬೈಲಲ್ಲೂ ಕೂಡ ಇವಾಗ ಆಲ್ರೆಡಿ ಈ ರೀಸೆಂಟಾಗಿ ಯಾರೆಲ್ಲ ಮೊಬೈಲ್ಗಳನ್ನ ತೊಗೊಂಡಿದ್ದೀರಾ ಅವ್ರ ಮೊಬೈಲಲ್ಲಿ Android 13 base ಮೇಲೆ ರನ್ ಆಗ್ತಿರುವಂತಹ OS running ಆಗ್ತಿದೆ. ಬಟ್ ಇವಾಗ ರೀಸೆಂಟ್ ಬರ್ತಾ ಇರುವಂಥ ಮೊಬೈಲ್ಗಳಲ್ಲಿ Android 14ನಲ್ಲಿ ರನ್ ಆಗ್ತಿರುವಂಥ ಫಾನ್ಟಚ್ OS ಇವಾಗ ರನ್ ಆಗ್ತಿದೆ. ಬಟ್ ಇವಾಗ Android 15ನ ಒಂದು OS ಏನಿದೆ ಅದನ್ನು ಸಿಂಪಲ್ ಆಗಿ ಮೇಟಾ ವರ್ಷನ್ ಆಗಿ ಲಾಂಚ್ ಮಾಡಿದ್ದಾರೆ. ಅದು ಯಾವ್ಯಾವ ಮೊಬೈಲ್ಗಳಿಗೆ ಅವೈಲಬಲ್ ಇದೆ ಅಂತಂದರೆ ರಿಯಲ್ಮಿ ಪ್ರೋ ಪ್ಲಸ್ಸು, ಮತ್ತು ನಥಿಂಗ್ ಫೋನ್ 2A, ಮತ್ತು OnePlus 11R flagship ಮೊಬೈಲ್ಗೂ ಕೂಡ ಬಂದಿದೆ, ಮತ್ತು iQOO 12 ಓಕೆನಾ ಫ್ರೆಂಡ್ಸ್, ಈ ಮೊಬೈಲ್ಗೂ ಮತ್ತು OnePlus 11 12Rಗೆ ಬಂದಿದೆ. ಫ್ರೆಂಡ್ಸ್, ಇಷ್ಟು ಮೊಬೈಲ್ಗೂ ಕೂಡ ನಿಮಗೆ ಒಂದು ಬೆಟಾ ವರ್ಷನ್, ಓಕೆನಾ ಫ್ರೆಂಡ್ಸ್, ಮೆಟಾ ವರ್ಷನ್ ಕೂಡ ನಿಮಗೆ ಈ ಒಂದು Android 15ನ ಒಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರುತ್ತೆ ಅಂತ ನೀವು ಮುಂದಾಗಿ ನೋಡ್ಕೊಳ್ಬೋದು. ತುಂಬ ಸ್ಪೀಡಾಗಿದೆ ಅಂತ ಹೇಳ್ತಾರೆ. ಮತ್ತು ಇದ್ರದ್ದು ಒಂದು ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ, ಈ ಒಂದು Android 15 OS ಏನಿದೆ, ಈ ಒಂದು OS ಒಂದು ಯೂನಿಕ್ ಫ್ಯೂಚರ್ ಏನಪ್ಪ ಅಂತಂದರೆ ಇಲ್ಲಿ ಒಂದು ಹೊಸ ಒಂದು ಬದಲಾವಣೆ ಮಾಡಿದ್ದಾರೆ. ಅಥವಾ ಸ್ಮೂತಾಗಿ ಮೊಬೈಲ್ ಆಪ್ಟಿಮೈಸ್ ಮಾಡೋದಾಗಲಿ ಅದೊಂದು ಸೆಕೆಂಡರಿ. ಬಟ್ ಈ ಒಂದು ಆಪ್ಷನ್ ಇಡೀ ಒಂದು 1ರಿಂದ 14 ಬೇಸ್ ಮೇಲೆ ರನ್ ಆಗಿರುವಂಥ ಅಷ್ಟು OS ಅಲ್ಲಿ ಕೂಡ ಇಲ್ದರ ಒಂದು ಫ್ಯೂಚರ್, ಯೂನಿಕ್ ಫ್ಯೂಚರ್ ಏನಿದೆ ಅಂತಂದರೆ, ಇದರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆದರೂ ಕೂಡ ನಿಮ್ಮ ಒಂದು ಮೊಬೈಲ್ನ ನೀವು ಟ್ರ್ಯಾಕ್ ಕೂಡ ಮಾಡ್ಬೋದು. ಅದು ಜಿಮೇಲ್ ಆಗಿರ್ಬೋದು ಅಥವಾ ಪೊಲೀಸರು ಕೂಡ ಟ್ರ್ಯಾಕ್ ಮಾಡ್ಬೋದು ಅಂತ ಈ ಒಂದು ಮೇಟಾ ವರ್ಷನ್ ಇದರಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಒಂದ್ಸಲ ಚೆಕ್ ಮಾಡಿ ನೋಡಿ, ನನಗೆ ಮೊಬೈಲ್ ಸಿಕ್ತು ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಒಂದ್ಸಲ ಟ್ರೈ ಮಾಡಿ ತೋರಿಸ್ತೀನಿ. ಮೊಬೈಲ್ ಸ್ವಿಚ್ ಆಫ್ ಆದರೂ ಕೂಡ ಯಾವ ರೀತಿಯಾಗಿ ಆ್ಯಕ್ಟಿವೇಟ್ ಆಗುತ್ತೆ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಇದನ್ನು ಯೂಸ್ ಮಾಡ್ತಿದ್ದೀರ ಅಂತ comment ಬಾಕ್ಸಲ್ಲಿ comment ಹಾಕಿ, ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ನಲ್ಲಿ Android 15ನ ಒಂದು ಆ್ಯಕ್ಟಿವೇಟ್ ಯಾವ ರೀತಿ ಮಾಡ್ಕೊಳ್ಳೋದು OSನ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. comment ಹಾಕಿದವ್ರಿಗೆ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡಿ ಈ ಒಂದು ಉಪಯುಕ್ತ ಮಾಹಿತಿನ ಹೊಸದಾಗಿ ಏನಾದರೂ ತಿಳ್ಕೊಂಡಿದ್ದೀರಾ ಅಂದರೆ ಚಾನಲ್ನ subscribe ಮಾಡ್ಕೊಳ್ಳಿ. Android 15ನ ಒಂದು ನಿಮಗೆ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ಅಂತ ಒಂದು ಸಲ comment ಬಾಕ್ಸಲ್ಲಿ comment ಹಾಕಿ. ಓಕೆನಾ ಗೈಸ್, ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಕಂಟೆಂಟ್ಗಳಿಗೆ ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಿದ್ದೀನಿ. Love you all, take care, bye friend.